ಹಲೋ, ನಮಸ್ತೆ ಎಲ್ಲರಿಗೂ. Welcome back to the channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಕಡೆ ತುಂಬ ಮಳೆ ಆಗ್ತಾ ಇದೆ, ಎಲ್ಲರೂ ಸೇಫ್ ಆಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ಇಲ್ಲೂ ಕೂಡ ಬೆಂಗಳೂರಲ್ಲೂ ಅಷ್ಟೊಂದು ಮಳೆ ಇಲ್ಲ, ಬಟ್ ಆದರೆ ಫುಲ್ ಕಂಪ್ಲೀಟಾಗಿ ಮೋಡ ಕವಿದ ವಾತಾವರಣ. ಆವಾಗವಾಗ ಒಂದೊಂದು ಮಳೆ ಬರ್ತಾ ಇರುತ್ತೆ, ಆದರೆ ತುಂಬ ಥಂಡಿ ವೆದರ್ ಆಗಿಬಿಟ್ಟಿದೆ. ಓಕೆ ಫ್ರೆಂಡ್ಸ್, ಏನು ಗೊತ್ತಾ, ಇವಾಗ ಬಿರಿಯಾನಿ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ ನೋಡೋಣ. ನಾನ್ ವೆಜ್ ಬಿರಿಯಾನಿ ಆಗಿರಲಿ ಇಲ್ಲ ವೆಜ್ ಬಿರಿಯಾನಿ ಆಗಿರಲಿ, ಬಿರಿಯಾನಿ ಎಲ್ಲರೂ ಸಾಧಾರಣವಾಗಿ ಇಷ್ಟಪಡ್ತಾರೆ. ಅಷ್ಟೇ ಅಲ್ಲದೆ ಇನ್ನೇನಾದರೂ ಬಿರಿಯಾನಿ ಬಾಸುಮತಿ ರೈಸಲ್ಲಿ ಮಾಡಿದರೆ ಅಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಆ ಬಾಸುಮತಿ ರೈಸ್ ಫ್ಲೇವರು ತುಂಬ ಜನ ಇಷ್ಟಪಡ್ತಾರೆ. ಆದರೆ ಕೆಲವು ಟೈಮ್ ನಾವು ಎಲ್ಲ ಟೈಮಲ್ಲೂ ನಾವು ಬಾಸುಮತಿ ರೈಸ್ನ ಯೂಸ್ ಮಾಡೋಕ್ಕಾಗಲ್ಲ. ಈಗ ತುಂಬ ಜನ ಇದ್ದಾಗ ಅವರಿಗೆ ನಾವು ಬಾಸುಮತಿ ರೈಸಲ್ಲಿ ಬಿರಿಯಾನಿ ಮಾಡೋಕ್ಕಾಗಲ್ಲ, ಯಾಕಂದರೆ ರೇಟ್ ಜಾಸ್ತಿ ರೈಸ್ಗೆ. ಅಷ್ಟೇ ಅಲ್ಲದೆ ಕೆಲವು ಕಡೆ ನಾವು ಓದಿರ್ತೀವಿ ಅಥವಾ ತಿಳ್ಕೊಂಡಿರ್ತೀವಿ, ಬಾಸುಮತಿ ರೈಸ್ ನಮ್ಮ ಹೆಲ್ತ್ಗೆ ಕೂಡ ಜಾಸ್ತಿ ತಿಂದರೆ ಒಳ್ಳೇದಲ್ಲ ಅಂತ. ಹಾಗಾಗಿ ಬಾಸುಮತಿ ರೈಸ್ ಇಲ್ಲದೆ ನಾವು ಬಿರಿಯಾನಿನ ಬಾಸುಮತಿ ರೈಸ್ ಫ್ಲೇವರಲ್ಲಿ ಹೇಗೆ ಮಾಡೋದು ಅಥವಾ ಅದಕ್ಕೆ ಏನು ಹಾಕಬೇಕು ಅಂತ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಇಲ್ಲೊಂದು ಎಲೆ ಇದೆ, ಬಾಸುಮತಿ ಎಲೆ ಅಂತ ಹೇಳಿಬಿಟ್ಟು. ಈ ಎಲೆನ ನೀವೇನಾದರೂ ಬಿರಿಯಾನಿಗೆ ಯೂಸ್ ಮಾಡಿದರೆ ಬಿರಿಯಾನಿ ಒಳ್ಳೆ ಫ್ಲೇವರ್ ಕೊಡುತ್ತೆ, ಅಂದರೆ ಬಾಸುಮತಿ ರೈಸ್ ಫ್ಲೇವರೇ ಕೊಡುತ್ತೆ. ನಾನು ನಿಮಗೆ ಈ ಎಲೆನ ತೋರಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೆ ನೋಡಿ, ಹೇಗಿದೆ ಏನು ಎಲ್ಲ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಬನ್ನಿ, ಇವಾಗ ಆ ಎಲೆ ಎಲ್ಲಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ತುಂಬ ಜನಕ್ಕೆ ಈ ಪ್ಲ್ಯಾಂಟ್ ಬಗ್ಗೆ ಗೊತ್ತಿಲ್ಲ, ಆದರೆ ಗೊತ್ತಿರೋರು ಕೆಲವರಿಗೆ ಏನು ಗೊತ್ತಿದೆ, ಅವರು ಒಂದು ಪ್ಲ್ಯಾಂಟ್ನ ಮನೇಲಿ ನಾರ್ಮಲ್ ಆಗಿ ಈ ಪಾಟಲ್ಲಿ ಹಾಕಿ ಇಟ್ಕೊಂಡಿರ್ತಾರೆ. ನಾನು ಸಹ ಇದನ್ನ ಒಂದು ಪಾಟಲ್ಲಿ ಹಾಕಿ ಇಟ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟು ಅದೆಲ್ಲ ಒಣಗೋಯ್ತು. ಇವಾಗ ಒಂದೇ ಒಂದು ಸಣ್ಣ ಗಿಡ ಉಳ್ಕೊಂಡಿದೆ, ಇನ್ನು ಚಿಗುರ್ಕೊಂಡು ಬರ್ತಾ ಇದೆ ಇವಾಗ. ಅದನ್ನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ಇದರ ಸೈಂಟಿಫಿಕ್ ನೇಮ್ ಬಂದು ಪಂಡಾನಸ್ ಅಮೆರೆಲಿಫೋಲಿಯಸ್ ಅಂತ. ಕಾಮನ್ ಆಗಿ ಇದನ್ನ ಪಂಡನ್ ಲೀವ್ಸ್ ಅಂತ ಕರೀತಾರೆ. ಇನ್ನು ಕಾಮನ್ ಪೀಪಲ್ಸ್ ಮನೆಯಲ್ಲೆಲ್ಲ ಬಿರಿಯಾನಿ ಲೀವ್ಸ್ ಅಂತ ಕರೀತಾರೆ. ಇನ್ನು ತಮಿಳ್ನಾಡು ಸೈಡು ಅಥವಾ ಶ್ರೀಲಂಕಾ ಸೈಡೆಲ್ಲ ಹೋದರೆ ರಂಬಾ ಲೀವ್ಸ್ ಅಂತ ಕರೀತಾರೆ. ಹೆಚ್ಚಾಗಿ ನಾವಿಲ್ಲಿ ಬಿರಿಯಾನಿ ಲೀವ್ಸ್ ಮತ್ತು ಬಾಸುಮತಿ ಲೀವ್ಸ್ ಅಂತ ಕರಿತೀವಿ. ಈ ಪ್ಲ್ಯಾಂಟ್ನ ಇಂಡಿಯಾದಲ್ಲಿ ಅಷ್ಟೇ ಅಲ್ಲ, ಸಿಂಗಾಪುರ್, ಕೊಲಂಬಿಯಾ, ಇಂಡೋನೇಷ್ಯಾ, ಮಲೇನೇಷ್ಯಾ ಮತ್ತು ಫಿಲಿಪಿಯನ್ಸ್ ಸಹ ಯೂಸ್ ಮಾಡ್ತಾರೆ. ಅವರು ಅಲ್ಲಿ ಇದನ್ನು ಕೇಕ್ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ ಮತ್ತು ಕೆಲವೊಬ್ಬರು ಸಲಾಡ್ ಮಾಡಲಿಕ್ಕೆ ಸಹ ಯೂಸ್ ಮಾಡ್ತಾರೆ. ಕೇಕ್ ಅಂದರೆ ಕೇಕ್ನ ಫ್ಲೇವರ್ಗೋಸ್ಕರ ಯೂಸ್ ಮಾಡ್ತಾರೆ, ಯಾಕಂದರೆ ಸ್ಮೆಲ್ ಅಷ್ಟು ಚೆನ್ನಾಗಿರುತ್ತೆ, ಒಳ್ಳೆ ಫ್ಲೇವರ್ ಕೊಡುತ್ತೆ. ನಾವು ಇಲ್ಲಿ ಇಂಡಿಯಾದಲ್ಲಿ ಬಿರಿಯಾನಿಗೆ ಈ ಎಲೆನ ಯೂಸ್ ಮಾಡ್ತೀವಿ.
ಇನ್ನು ಈ ಲೀವ್ಸ್ನ ನೀವು ಜಾಸ್ತಿ ಇದ್ದಾಗ ಚೆನ್ನಾಗಿ ತೊಳೆದ್ಬಿಟ್ಟು ನೀಟಾಗಿ ಒಣಗಿಸಿ ಸ್ಟೋರ್ ಮಾಡಿ ಇಟ್ಕೋಬೋದು. ಆವಾಗಲೂ ಕೂಡ ಯಾವುದೇ ರೀತಿ ಫ್ಲೇವರ್ ಕಮ್ಮಿ ಆಗಲ್ಲ. ಒಣಗಿರೋ ಎಲೆನ ನಾವು ರೈಸ್ ಬಾತ್, ಬಿರಿಯಾನಿ, ಪಲಾವ್ ಯಾವುದಕ್ಕಾದ್ರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ವೆಜ್ ಬಾತ್ ಮಾಡಬೇಕಾದ್ರೆ ಅದಕ್ಕೆ ಯೂಸ್ ಮಾಡಿದ್ದೀನಿ. ನೋಡಿ, ನಾನು ಅದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಿಸಿ ಇಟ್ಕೊಂಡಿದ್ದೀನಿ. ಯಾವಾಗ ಬೇಕೋ ಆವಾಗ ಈ ರೀತಿ ನಾನು ಯೂಸ್ ಮಾಡ್ಕೊಳ್ತೀನಿ. ನೀವು ಎಣ್ಣೆಗೆ ಹಾಕ್ತಿದ್ದಾಗೆ ಒಳ್ಳೆ ಫ್ಲೇವರ್ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಇದನ್ನ ಬೆಳೆಸೋದು ಕೂಡ ತುಂಬ ಕಷ್ಟ ಏನಿಲ್ಲ. ನೀವು ನಿಮ್ಮ ಮನೇಲೇ ಒಂದು ಸಣ್ಣ ಪಾಟ್ ಅಥವಾ ಯಾವುದೇ ವೇಸ್ಟ್ ಡಬ್ಬಿ ಏನಾದಿದ್ರೆ ಅದರಲ್ಲೂ ಕೂಡ ನೀವು ಇದನ್ನ ಹಾಕಿ ಬೆಳೆಸ್ಬೋದು.
ಸಖತ್ತಾಗಿದೆ ಫ್ರೆಂಡ್ಸ್. ನೀವು ಕೂಡ ಒಂದು ಪಾಟಲ್ಲಿ ನೀವು ಈ ಥರ ಒಂದು ಬಾಸುಮತಿ ಎಲೆ ಗಿಡನ ಹಾಕಿಟ್ಕೋಬೋದು. ಯಾವಾಗ ಬೇಕೋ ಆವಾಗ ಫ್ರೆಶ್ಶಾಗಿ ಅಲ್ಲೇ ಕಿತ್ಕೊಂಡು ಬಂದು ಬಿರಿಯಾನಿ ಮಾಡ್ಕೋಬೋದು. ಸೊ ಇವತ್ತಿನ ವಿಡಿಯೋ ಮತ್ತು ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಸ್ಕ್ರೀನ್ ಮೇಲ್ವರೆಗೆ ಬರ್ತೀನಿ. ಅಲ್ಲಿವರೆಗೆ ಬಾಯ್.